ನಟಿ ಶಕೀಲಾ ಬಗ್ಗೆ ಬರ್ತಿರೋದು ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ಶಕೀಲಾ ಅವರು ಏನಿಲ್ಲ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಏನಾಗಿದ್ದವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಶಕೀಲಾ ಅವರು ಕನ್ನಡ ಚಿತ್ರರಂಗದಲ್ಲಿ ಅಲ್ಲದೆ ಬೇರೆ ಎಲ್ಲ ಚಿತ್ರರಂಗ, ತೆಲುಗು, ತಮಿಳು ಎಲ್ಲದರಲ್ಲೂ ಕೂಡ ಸಿಕ್ಕಾಪಟ್ಟೆ ಹಾಟ್ ಮತ್ತು ಬೋಲ್ಡಾಗಿ ಕಾಣಿಸಿಕೊಳ್ತಿದ್ದಂಥ ನಟಿ ಅಂತ ಹೇಳ್ಬೋದು. ಹಾಗೆ ಅವರು ಏಯ್ಟೀನ್ ಪ್ಲಸ್ ಸಿನಿಮಾಗಳಲ್ಲಿ ಅತಿ ಹೆಚ್ಚಾಗಿ ಕೂಡ ಕಾಣಿಸ್ಕೊಳ್ತಿದ್ರು. ಇಂಥ ನಟಿ ಶಕೀಲಾ ಅವರ ಜೀವನದಲ್ಲಿ ಸಾಕಷ್ಟು ಘಟನೆಗಳು ಕೂಡ ನಡೀತು ಮತ್ತು ಐಟಮ್ ಡ್ಯಾನ್ಸರ್ ಆಗಿ ಬಂದಂಥ ಇವರು ಫುಲ್ ಏಯ್ಟೀನ್ ಪ್ಲಸ್ ಸಿನಿಮಾಗಳೆಲ್ಲ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಈಗ ಇನ್ನಿಲ್ಲ ಅಂತ ಹೇಳ್ಬೋದು. ಹೌದು, ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ದೂರ ಹೊಡೆದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷಗಳೇ ಆಗಿ ಹೋಯಿತು. ಈಗ ಸಂಪೂರ್ಣವಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ, ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಂಪ್ಲೀಟಾಗಿ ಚಿತ್ರರಂಗದಿಂದ ದೂರ ಆದಂಥ ಇವರು ಈಗ ಹೈದರಾಬಾದ್ನಲ್ಲಿ ವಾಸವಾಗಿದ್ದಾರೆ. ಸದ್ಯ ಒಂಟಿಯಾಗಿ ವಾಸ ಮಾಡ್ತಿರುವಂಥ ಶಕೀಲಾ ಅವರು ಈಗ ಒಂಟಿ ಜೀವನವನ್ನು ಕೂಡ ನಡೆಸ್ತಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಸದ್ಯ ಕಂಪ್ಲೀಟಾಗಿ ಸಿನಿಮಾ ರಂಗ, ಸೀರಿಯಲ್ ರಂಗ ಇರ್ಬೋದು, ಅಥವಾ ಐಟಮ್ ಡ್ಯಾನ್ಸ್ಗಳಿರ್ಬೋದು, ಮತ್ತು ಏಯ್ಟೀನ್ ಪ್ಲಸ್ ಸಿನಿಮಾಗಳಲ್ಲಿ ಇರ್ಬೋದು, ಎಲ್ಲದರಲ್ಲೂ ಕಾಣಿಸ್ಕೊಳ್ಳೋದು ಬಿಟ್ಟೇ ಬಿಟ್ಟರು. ಸದ್ಯ ಈಗ ಐವತ್ತೈದು ವರ್ಷ ವಯಸ್ಸಾಗಿದೆ ನಮ್ಮ ಶಕೀಲಾ ಅವರಿಗೆ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ, ಮೇರು ನಟಿ ಈಗ ನೆನಪಾಗಿ ಮಾತ್ರ ಉಳಿದಿರೋದು ವಿಪರ್ಯಾಸವೇ ಸರಿ ಅಂತಲೂ ಹೇಳಲಾಗುತ್ತೆ.